ಗೋಪಿ, ಏನಪ್ಪ ಮಾಡ್ತಿದೀಯಾ? ಗೋಪಿ, ಯುಗಾದಿ ಹಬ್ಬದ ಶುಭಾಶಯಗಳು ಗೋಪಿ. Thanks ಕೊಡು, thanks ಕೊಡು, ಹಾಂ thanks ಕೊಡು, ಕೊಡಪ್ಪ thanks. ಓ, ನಮಸ್ಕಾರ ಮಾಡಿದೆ. ಓಕೆ, ಯುಗಾದಿ ಹಬ್ಬದ ಶುಭಾಶಯಗಳು. Thanks ಕೊಡು, thanks ಕೊಡು, ಕೊಡು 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 ಕೊಡು. ಅಯ್ಯೋ, ಎಗರ್ತೈತೆ ನನ್ನ ಮೇಲೆ ಎಗರ್ತೈತಲ್ಲಪ್ಪ. ಹಾಂ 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 ಹಾಂ, ನಿನಗೆ ಯುಗಾದಿ ಹಬ್ಬದ ಶುಭಾಶಯಗಳು ಗೋಪಾಲ. ಸರಿ ಆಯಿತು. ಅವ್ವ ಏನು ಮಾಡ್ತೈತಿ? ಅವ್ವ ರಂಗೋಲಿ ಬಿಟ್ಟೈತಿ. ಅಯ್ಯೋ ನೋಡೋಣಿರೋ ಬಾರು, ಇರು ಇರು, ಅಲ್ಲಿರು ಅಲ್ಲಿರು, ನಾನು ಬರ್ತೀನಿ. ಒಬ್ಬ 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 ನಮ್ಮವ್ವ ರಂಗೋಲಿ ಬಿಟ್ರು ನೋಡಪ್ಪ. ನೋಡಿ ನಮ್ಮವ್ವಲ್ಲಿ ಬೇವಿನ ಸೊಪ್ಪ ನೋಡಿ, ಅಲ್ಲಸಿ ಬೇವಿನ ಸೊಪ್ಪು, ಇಲ್ಲಸಿ ಮೈನ್ಸ್. ಆ ಹೂವಾಗಿಲ್ಲ. ಸುಮ್ಮನೆ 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 ಸುಮ್ಮನೆ. ಯವ್ವ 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 ಯವ್ವ, ನಮ್ಮ ಪ್ಯಾಂಟ್ ಕಡಿತದಲ್ಲಪ್ಪ. ಹಾಂ ಗೋಪಿ, ಸುಮ್ಮನಿರಪ್ಪ, ಸುಮ್ಮನಿರು ಸುಮ್ಮನಿರು. ತಡಿ, ಗೇಟ್ ಹಾಕ್ತೀನಿ, ಗೇಟ್ ಹಾಕ್ತೀನಿ, ಗೇಟ್ ಹಾಕ್ತೀನಿ. ಇರಪ್ಪ ರಾಜ್ಕುಮಾರ್. ಆಯ್ತು ಆಯ್ತಪ್ಪ. ಅಯ್ಯೋ, ಕಟಾಕಿದ್ದೀರಾ ಅಂತ ಬಾಯಿಗೆ ಬಂದಂಗೆ ಬೈತವನಿ. ಆಯ್ತು ಆಯ್ತು ಆಯ್ತು. ಹಾಂ, ಬಂದೆ ಬಂದೆ ಬಂದೆ. ಈಗಿನ್ನು ಚಿಗುರಿರೋ ಬೇವಿನ ಸೊಪ್ಪು, ಈಗಿನ ಚಿಗುರಿರೋ ಮಾವಿನ ಎಲೆ, ಹೊಸ ಚಿಗುರುಗಳು ಮನೆಗೆ ಸ್ಪರ್ಶವಾದರೆ ಮನೆಗೆ ಒಳ್ಳೆಯದಾಗುತ್ತೆ ಅಂತ. ಗೋಪಿಗೆ ನೀರಿಡಿ. ಗೋಪು ಬರ್ಪ ಬರ್ಪ ಬರ್ಪ. ಓ, ಇವನಿಗೆ ನೀರು ಬೇಡ, ಇವನಿಗೆ ನಾನು ಬೇಕು. ಹಿಂಗೆ ಹತ್ಕೊಂಡು ಮ್ಯಾಲೆ ನಿಂತ್ಕೊಳಕ್ಕೆ. ಹಾಂ, ಕುಡಿ ಕುಡಿ. ಅಯ್ಯೋ, ಆಯ್ತು ಆಯಿತು, ನನ್ನ ಫೋಟೋ ತೆಗಿಬೇಡ ಅಂತ ಅವನು.
ಮತ್ತು ಇಲ್ಲಿ ಹಸಿಗೆ ನಾವು ನೀರಿಕ್ಕಿದ್ದೀವಿ ನೋಡಿ. ಅಯ್ಯೋ, ನೀರು ಖಾಲಿಯಾಗಿದೆ.
ನೆನ್ನೆ ಬಂದು ಎರಡು ವರ್ಷ
ಇದರೊಳಗಡೆ ಎರಡು ಹಸುಗಳು ಕುಡ್ಕೊಂಡು ಹೋಯ್ತವೆ. ಇಲ್ಲಿ ತುಂಬ ಹಸುಗಳು ಓಡಾಡ್ತವೆ. ಇದು ಸ್ವಲ್ಪ ಮೇಯೋ ಜಾಗ, ಅಲ್ಲಿ ಮೇಯ್ತಿ ಇದೆ ನೋಡಿ ಹಸು. ಇಲ್ಲಿ ಬಂದು ಹಸುಗಳು ಅಥವಾ ಇಲ್ಲಿ ಓಡಾಡೋ ಪ್ರಾಣಿ ಪಕ್ಷಿಗಳು ಕುಡಿತವೆ ಅಂತ ತುಂಬ ಇಡ್ತೀವಿ. ಸ್ವಲ್ಪ ಖಾಲಿಯಾಗಿದೆ, ಉಯ್ಬೇಕು. ನಿನ್ನೆ ತೊಳೆದು ಉಯ್ದಿದ್ದೆ, ಇಲ್ಲ ನಮ್ಮ ಅವ್ವ ಉಯ್ದಿರ್ತತೆ, ಇಲ್ಲ ನಾನು ಉಯ್ದಿರ್ತೀನಿ. ಯಪ್ಪ, ಉಯ್. ಹಾಂ, ಇದು ತಟ್ಟಿ, ಊರ ಕಡೆ ತೊಟ್ಟಿ ಇಡ್ತಾವಲ್ಲ ಹಂಗೆ. ಯಾವಾರ ಪಾಪ ಹಸುಗಳು ಬಂದು ಕುಡ್ಕೊಂಡು ಹೋಯ್ತವೆ, ಅಥವಾ ಪಕ್ಷಿಗಳು ಬಂದು ಕುಡ್ಕೊಂಡು ಹೋಯ್ತವೆ. ಓಹೋ, ಹಾಡು ಹೇಳ್ತವನ ಅಣ್ಣ.
ದಬಾಯ್ಕೊಂಡು.
ಹಾಂ ಹಾಂ, ಸುಮ್ಮನಿರಪ್ಪ. ಅಯ್ಯೋ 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 ಅಯ್ಯೋ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ.